ಇಂದಿನ ಆರೋಗ್ಯ ಸಂಚಿಕೆಯಲ್ಲಿ ಕುಷ್ಠರೋಗ ಕಾರಣ, ಚಿಕಿತ್ಸೆ ಹಾಗೂ ನಿಯಂತ್ರಣ ಈ ಕುರಿತು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಆನಂದ್ ಎನ್ ಅವರೊಂದಿಗೆ ಸಂದರ್ಶನ.
ಪ್ರೀತಿಯ ಶ್ರೋತೃಗಳಿಗೆ ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಜನವರಿ 30 ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿ. ಬಾಪು ನಮ್ಮ ನಗಲಿದ ದಿನ. ರಾಷ್ಟ್ರಾದ್ಯಂತ ಶ್ರದ್ಧೆ ಭಕ್ತಿಯಿಂದ ಹುತಾತ್ಮರ ದಿನದ ಸ್ಮರಣೆ. ಕುಷ್ಠರೋಗದ ಬಗ್ಗೆ ಜಾಗೃತಿ ಮೂಡಿಸುವ ಹಾಗೂ ಕುಷ್ಠರೋಗಿಯ ಮೇಲಿನ ಕಳಂಕಿತ ಭಾವನೆಯನ್ನು ಹೋಗಲಾಡಿಸೋದಿಕ್ಕೆ ಅಂತ ಸ್ವತಃ ಮಹಾತ್ಮ ಗಾಂಧೀಜಿಯವರು ಕುಷ್ಠರೋಗಿಗಳ ಆರೈಕೆ ಮಾಡುವುದರ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ರು. ಅವರ ಸೇವೆಯ ಸ್ಮರಣಾರ್ಥ ಜನವರಿ 30ರಿಂದ ಫೆಬ್ರವರಿ 13, 2024ರವರೆಗೆ ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನಾ ದಿನಾಚರಣೆಯನ್ನು ರಾಷ್ಟ್ರಾದ್ಯಂತ ಆಚರಿಸಿ ಕುಷ್ಠರೋಗ ವಿರೋಧಿ ದಿನವನ್ನು ಆಚರಿಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕುಷ್ಠರೋಗ ನಿರ್ಮೂಲನೆ ಕುರಿತು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕುಷ್ಠರೋಗ ನಿರ್ಮೂಲನಾಧಿಕಾರಿಗಳಾದ ಡಾಕ್ಟರ್ ಎನ್ ಆನಂದ್ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಬನ್ನಿ ಮಾತನಾಡಿಸೋಣ, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ
ಸರ್. ಜನವರಿ 30 ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಡಗು ಜಿಲ್ಲೆಯಾದ್ಯಂತ ಯಾವೆಲ್ಲ ಕಾರ್ಯಕ್ರಮಗಳನ್ನು ಹೇಗೆ ಹಮ್ಮಿಕೊಳ್ಳುತ್ತೆ?
ಜನವರಿ 30ರಂದು ಕುಷ್ಠರೋಗ ವಿರೋಧಿ ದಿನ ನಮ್ಮ ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಅದೇ ದಿನ ಇನ್ನೊಂದು ಮಹತ್ವವಾದ ಅಭಿಯಾನ ಪ್ರಾರಂಭ ಆಗುತ್ತೆ. ಅದು ಸ್ಪರ್ಶ್ ಲೆಪ್ರಸಿ ಅರಿವು ಮೂಡಿಸುವ ಒಂದು ಅಭಿಯಾನ, ಜನರಲ್ಲಿ ಜನಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅವಧಿ 15 ದಿವಸದವರೆಗೆ ಇರ್ತದೆ. 30ನೇ ತಾರೀಕಿನಿಂದ ಪ್ರಾರಂಭ ಆಗಿ ಫೆಬ್ರವರಿ 13ನೇ ತಾರೀಕುವರೆಗೂ ನಡೆಯುತ್ತೆ. ಈ ಅವಧಿನಲ್ಲಿ ನಮ್ಮ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮ ಆರೋಗ್ಯ ಸುರಕ್ಷತಾ ಅಧಿಕಾರಿಗಳು ಮತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ಇವರೆಲ್ಲ ಮನೆ ಮನೆ ಭೇಟಿ ಮಾಡಿ ಜನರಿಗೆ ಈ ಕುಷ್ಠರೋಗದ ಬಗ್ಗೆ ಅರಿವು ಮೂಡಿಸಿ, ಒಂದು ವೇಳೆ ಏನಾದರೂ ಅವರಲ್ಲಿ ಈ ಕುಷ್ಠರೋಗದ ರೋಗ ಲಕ್ಷಣಗಳು ಏನಾದರೂ ಇದ್ದರೆ ಅಂಥವ್ರನ್ನ ಪತ್ತೆ ಮಾಡಿ ಹೆಚ್ಚಿನ ಒಂದು ತಪಾಸಣೆಗೆ ಮೇಲ್ದರ್ಜೆ ಆಸ್ಪತ್ರೆಗೆ ಕಳಿಸೋವಂಥ ಒಂದು ಕಾರ್ಯಕ್ರಮ.
ಕುಷ್ಠರೋಗ ನಿರ್ಮೂಲನೆಗಾಗಿ ಈ ರೀತಿಯ ಆಂದೋಲನ ನಡೀತಾ ಇದೆ ಅಂತ ನೀವು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಇನ್ನು ಸರ್, ಕುಷ್ಠರೋಗ ಸಾಮಾನ್ಯವಾಗಿ ನಮ್ಮ ಶ್ರೋತೃಗಳಿಗೆ ನಾವು ರೋಗಗಳ ಬಗ್ಗೆ ಕೇಳಿರ್ತೀವಿ, ತಿಳ್ಕೊಂಡಿರ್ತೀವಿ. ಆದರೆ ಯಾವುದೇ ಒಂದು ರೋಗದ ಬಗ್ಗೆ ಆಳವಾಗಿ ಚಿಂತನೆ ನಡೆಸಿದಾಗ ಆ ರೋಗ ಯಾಕೆ ಬರುತ್ತೆ, ಕಾರಣ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗೆಯೇ ಕುಷ್ಠರೋಗ ಕೂಡ ಒಂದು ರೋಗ ಅಂತ ತಿಳ್ಕೊಂಡಿದ್ದೀವಿ. ಆದರೆ ಅದಕ್ಕೆ ಕಾರಣಗಳೇನು, ಅದರ ಚಿಹ್ನೆಗಳೇನು, ಇವೆಲ್ಲದರ ಬಗ್ಗೆ ನಮ್ಮ ಶ್ರೋತೃಗಳಿಗೆ ವಿವರವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀರಾ?
ಸಾಮಾನ್ಯವಾಗಿ ಈ ಕುಷ್ಠರೋಗ ಒಂದು ಬ್ಯಾಕ್ಟೀರಿಯಾಯಿಂದ ಬರುವಂಥ ಕಾಯಿಲೆ. ಅದಕ್ಕೆ ನಾವು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ಹೇಳ್ತೀವಿ. ಸೊ ನಮ್ಮಲ್ಲೂ ಆ ಬ್ಯಾಕ್ಟೀರಿಯಾ ಇರುತ್ತೆ. 100% ಜನರಲ್ಲಿ 95 ಜನರಿಗೆ ಈ ಕಾಯಿಲೆ ಕಾಣಿಸ್ಕೊಳ್ಳೋದಿಲ್ಲ ಅಥವಾ ಬರೋ ಸಾಧ್ಯತೆ ಕಡಿಮೆ. ಯಾಕೆ ಅಂದರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ. ಯಾವಾಗ ಈ ರೋಗ ನಿರೋಧಕ ಶಕ್ತಿ ಕುಂದುತ್ತೆ, ಉದಾಹರಣೆಗೆ ಬಡತನ ಇರ್ಬೋದು, ಅಪೌಷ್ಟಿಕತೆ ಇರ್ಬೋದು, ಅಥವಾ ಒಬ್ಬ ಸೋಂಕಿತ ವ್ಯಕ್ತಿ ಜೊತೆಗೆ ದೀರ್ಘಾವಧಿ ಸಂಪರ್ಕ ಇಟ್ಕೊಂಡಾಗ ಆ ಮುಖಾಂತರ ಬರೋ ಸಾಧ್ಯತೆಗಳು ಇರ್ತವೆ. ಈ ರೋಗ ಒಂದು ಚರ್ಮದಲ್ಲಿ ಕಾಣಿಸೋವಂಥದ್ದು ನರಗಳು, ನರಮಂಡಲ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಇದೆ, ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಇದೆ. ಇದು ಬ್ರೈನು ಅದಕ್ಕೆಲ್ಲ ಅಫೆಕ್ಟ್ ಆಗಲ್ಲ. ಅಂದರೆ ಆ ರೋಗ ಬಂದಾಗ ನರಳ್ತಾ ಇದ್ರೆ ಒಬ್ಬ ವ್ಯಕ್ತಿ ಆ ನರಗಳೆಲ್ಲ ಊತ ಕಾಣಿಸುತ್ತೆ, ಕೈಯೆಲ್ಲ ಜೋಮ್ ಬರುವಂಥದ್ದು, ಮತ್ತು ಆ ನರಗಳು ಚರ್ಮಕ್ಕೆ ಒಂದು ನರ್ವ್ ಸಪ್ಲೈ ಅಂತ ನಾವೇನು ಹೇಳ್ತೀವಿ ಅದು ಮಾಡ್ತಾ ಇರುತ್ತೆ ನರಗಳು. ಈ ನರಗಳಿಗೆ ಏನಾದ್ರು ತೊಂದರೆ ಆದಾಗ ಈ ಚರ್ಮ ಒಂಥರ ಬಿಳಿ ತಾಮ್ರದ ಬಣ್ಣದಲ್ಲಿ ಬದಲಾವಣೆ ಆಗುತ್ತೆ. ಸಾಮಾನ್ಯ ಚರ್ಮದ ಬಣ್ಣ ಇರುತ್ತೆ, ಅದು ತಿಳಿ ಬಿಳಿ ತಾಮ್ರ ಬಣ್ಣದ ಮಚ್ಚೆ ಆಗಿ ಬದಲಾವಣೆ ಆಗುತ್ತೆ. ಆ ಮಚ್ಚೆ ಏನು ಸ್ಪರ್ಶಜ್ಞಾನ ಇರೋದಿಲ್ಲ. ಮತ್ತು ತಿಳಿ ಬಿಳಿ ಅಂತ ಹೇಳಿದೆ, ಅದನ್ನು ನಾವು ಹೈಪೋಪಿಗ್ಮೆಂಟೆಡ್ ಪ್ಯಾಚ್ ಅಂತ ಹೇಳ್ತೀವಿ. ಸಾಮಾನ್ಯ ಚರ್ಮಕ್ಕೂ ಈ ಚರ್ಮಕ್ಕೂ ನೋಡುವಾಗ ಇದು ತೆಳ್ಳಗೆ ತಿಳಿ ಬಿಳಿಯಾಗೆ ಕಾಣಿಸುತ್ತೆ, ನಾವು ಕಂಡುಹಿಡಿಯುವಂಥದ್ದು. ಅದರ ಜೊತೆಗೆ ಶ್ವಾಸಕೋಶಕ್ಕೂ ಸ್ವಲ್ಪ ತಗುಲೋ ಸಾಧ್ಯತೆ ಇದೆ. ಮತ್ತು ಕಣ್ಣಿಗೂ ಕೂಡ ಕುಷ್ಠರೋಗದಿಂದ ನರಳ್ತಿದ್ರೆ, ಯಾಕೆಂದರೆ ನರಗಳು ಬಾಧಿಸೋ ಅಂಥ ಈ ಕಾಯಿಲೆ ಆದ್ದರಿಂದ ಕಣ್ಣಿನ ರೆಪ್ಪೆ ಮುಚ್ಚಕ್ಕಾಗೋದಿಲ್ಲ. ಆಗ ಕಣ್ಣು ಅದಕ್ಕೆ ಲ್ಯಾಗ್ ಆಫ್ ಥಲ್ಮಸ್ ಅಂತ ಹೇಳ್ತೀವಿ ನಾವು. ಸೊ ಹಾಗಾಗಿ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಕಣ್ಣು ಒಂದು ಮಿಟಿಕ್ಸ್ತೀವಿ, ಕಣ್ಣಿನ ಪರದೆ ಏನಿದೆ ಅದು ತೇವಾಂಶ ಆಗುತ್ತೆ, ಒಂಥರ ಮಾಯಿಶ್ಚರ್ ಎಲ್ಲ ಕ್ರಿಯೇಟ್ ಆಗುತ್ತೆ. ಕಣ್ರೆಪ್ಪೆ ಮುಚ್ಚಕ್ಕೆ ಆಗೋದಿಲ್ಲ, ಅದು ತೆರೆದುಕೊಂಡಿರ್ತವೆ. ತೆರೆದುಕೊಂಡಿದ್ದಾಗ ಏನಾಗುತ್ತೆ, ತೇವಾಂಶ ತ್ವಚೆ ಎಲ್ಲ ಹಾಳಾಗುತ್ತೆ.
ಅಂದರೆ ನೋವು ಬರುತ್ತೆ ಅಂತ
ನೋವು ಏನೂ ಇಲ್ಲ, ಅದು ಕಣ್ಣಿಗೆ ಗಾಯ ಆಗೋ ಸಾಧ್ಯತೆಗಳು ಇರ್ತವೆ.
ಹ್ಮ್ ಹ್ಮ್
ಕಣ್ಣಿಗೆ ಗಾಯ ಆಯಿತು ಅಂದರೆ ಕಣ್ಣಿಗೆ ಒಂದು ದೃಷ್ಟಿ ದೋಷ ಬರೋ ಸಾಧ್ಯತೆಗಳು ಇರ್ತವೆ.
ಹ್ಮ್ ಹ್ಮ್
ದೃಷ್ಟಿ ದೋಷ ಹೋಗಿ ಮತ್ತು ಅವ್ರಿಗೆ ಕುರುಡುತನ ಬರೋ ಸಾಧ್ಯತೆಯೂ ಇರ್ತದೆ.
ಹ್ಮ್ ಹ್ಮ್
ಯಾಕೆಂದರೆ ಕಪ್ಪು ಗುಡ್ಡೆ ಇದೆ, ಅದು ಕಾರ್ನಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಏನಾದ್ರು ಹುಣ್ಣಾಯಿತು ಅಂದರೆ ಅದರಿಂದ ಕಣ್ಣಿಗೆ ಹಾನಿ ಆಗುತ್ತೆ, ದೃಷ್ಟಿಗೆ ತೊಂದರೆ ಆಗುತ್ತೆ.
ಹ್ಮ್ ಆಗುತ್ತೆ. ಹ್ಮ್.
ಆಗ ಕುರುಡುತನದಿಂದ ನರಳೋದನ್ನು ನಾವು ನೋಡ್ತೀವಿ.
ಆರೋಗ್ಯವಂತ ಶರೀರಕ್ಕೆ ಯಾವೆಲ್ಲ ಮಾರ್ಗಗಳಿಂದ ಈ ಕುಷ್ಠರೋಗ ಪ್ರವೇಶವನ್ನು ಪಡೆಯುತ್ತೆ ಶರೀರಕ್ಕೆ?
ಒಬ್ಬ ವ್ಯಕ್ತಿಗೆ ಏನಾದರೂ ಕುಷ್ಠರೋಗದಿಂದ ನರಳ್ತಾ ಇದ್ದರೆ, ಸಾಮಾನ್ಯವಾಗಿ ಬೇರೆಯವರು ಅವರ ಸಂಪರ್ಕದಲ್ಲಿದ್ದರೆ ಅವ್ರಿಗೆ 5ರಿಂದ 8ರಷ್ಟು ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇದ್ದಾಗ ಬರೋ ಸಾಧ್ಯತೆಗೆ ಇರುತ್ತೆ.
ಹ್ಮ್ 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 ಹ್ಮ್
ಇದು ಎಲ್ಲ ಪ್ರಕರಣಗಳಲ್ಲೂ ಬರೋದಿಲ್ಲ.
ಹ್ಮ್
ಒಂದು ವಿಧ ಇದೆ ಇದರಲ್ಲಿ, ಲೆಪ್ರೊಮ್ಯಾಟಸ್ ಲೆಪ್ರಸಿ ಅಂತ ಹೇಳ್ತೀವಿ.
ಹ್ಮ್
ಅದು ಭಾಳ ಸೋಂಕಿತ ಕುಷ್ಠರೋಗ,
ಹ್ಮ್ ಹ್ಮ್ ಹ್ಮ್
ಒಬ್ಬರಿಂದ ಒಬ್ಬರಿಗೆ ಚರ್ಮದ ಮುಖಾಂತರ ಹರಡುವಂಥದ್ದು.
ಹ್ಮ್
ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ತುಂತುರು ಗಾಳಿ ಮುಖಾಂತರ, ಈಗ ನನಗೆ ಏನಾದ್ರು ಕುಷ್ಠರೋಗ ಇತ್ತು ಅಂದರೆ ನಾನು ಕೆಮ್ಮಿದಾಗ, ಸೀನ್ದಾಗ ತುಂತುರು ಗಾಳಿ ಮುಖಾಂತರ ಮತ್ತೊಬ್ಬರಿಗೆ ನಾನು ಸ್ಪ್ರೆಡ್ ಮಾಡ್ತೀನಿ.
ಹ್ಮ್
ಇದು ಸೇಮು ನಮ್ಮ TB ಕಾಯಿಲೆ ಯಾವ ರೀತಿ ಹರಡುತ್ತೆ ಅದೇ ರೀತಿ ಇದೂ ಕೂಡ ಹರಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಈ ಕ್ರಿಮಿಗಳೇನು ಬ್ಯಾಕ್ಟೀರಿಯಾ ನಾವು ಏನು ಹೇಳ್ತೀವಿ, ಮೂಗಿನಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್
ಈ ಬ್ಯಾಕ್ಟೀರಿಯಾದ ಒಂದು ವಿಶೇಷತೆ ಏನಂದರೆ ತೇವಾಂಶ ಇರುವಂಥ ಅಂಗಗಳಲ್ಲೇ ಜಾಸ್ತಿ ಇದು ವಾಸ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಕೆಮ್ಮಿದಾಗ, ಸೀನ್ದಾಗ ಮೂಗಲ್ಲಿರುತ್ತಲ್ಲ, ಅದು ತುಂತುರು ಗಾಳಿ ಮುಖಾಂತರ
ಹ್ಮ್ ಹಾಂ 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 ಆ ಮೂಲಕ ಬೇರೊಬ್ಬರಿಗೆ ಅಂಟುತ್ತೆ ಅಂತ ಹೇಳ್ತೀರ.
ಹರಡುತ್ತೆ.
ಇನ್ನು ಅದು ಅಂಟದೇ ಇರೋ ಹಾಗೆ ಸರ್, ಈಗ ಬ್ಯಾಕ್ಟೀರಿಯಾ ಅಂತ ಹೇಳಿದ್ರೆ ಈಗ ತುಂಬ ಜನ ಇರುವಂತಹ ಒಂದು ಬಸ್ ಆಗ್ಬೋದು, ಬಸ್ ಸ್ಟ್ಯಾಂಡ್ಗಳಾಗ್ಬೋದು, ಅಥವಾ ಜಾತ್ರೆ, ದೇವಸ್ಥಾನಗಳಲ್ಲಿ ಈ ರೀತಿಯ ಯಾರಾದರೂ ಒಬ್ಬರು ಸೀನಿದಾಗ, ಕೆಮ್ಮಿದಾಗ ನಮಗೆ ಅಂಟೋ ಸಾಧ್ಯತೆ ಇದೆ ಅಂದಾಗ ನಾವು ಹೇಗೆ ಮುಂಜಾಗ್ರತೆಯಿಂದ ಮುನ್ನೆಚ್ಚರಿಕೆಯನ್ನು ತಗೊಳ್ಬೇಕು ಆರೋಗ್ಯವಂತ ವ್ಯಕ್ತಿಗಳು?
ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಹೇಳೋದಾದರೆ ಇದಕ್ಕೆ ನಿರ್ದಿಷ್ಟವಾದ ಒಂದು ಮುನ್ನೆಚ್ಚರಿಕೆ ಕ್ರಮ ಇಲ್ಲ ಯಾರಿಗೆ, ಆರೋಗ್ಯವಂತ ವ್ಯಕ್ತಿಗಳಿಗೆ.
ಹ್ಮ್ ಹ್ಮ್
ಬಳಲ್ತಾ ಇರೋವಂಥ ರೋಗಿಗಳಿಗೆ ನಿರ್ದಿಷ್ಟವಾದ ಒಂದು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕಾಗತ್ತೆ. ನಾವು ಸುಮ್ಮನೆ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋದಕ್ಕಿಂತ ಒಬ್ಬ ರೋಗಿ ಅವನು ಸರಿಯಾಗಿ ಮುನ್ನೆಚ್ಚರಿಕೆ ಕ್ರಮ ವಹಿಸಿದ್ದೇ ಆದರೆ ಅವನಿಂದ ಮತ್ತೆ ಇನ್ನೂ 4 ಜನಕ್ಕೆ ಹರಡೋದನ್ನು ತಪ್ಪಿಸುವಂಥ ಸಾಧ್ಯತೆಗಳು ಜಾಸ್ತಿ ಮಾಡ್ಬೋದು.
ಹ್ಮ್ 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 ಹ್ಮ್
ಕೆಮ್ಮಿದಾಗ, ಸೀನುವಾಗ ಕೈ ಒಂದು ಮೊಣಕೈನ ಇಟ್ಕೊಂಡು ಕೆಮ್ಮು ಅಂಥದ್ದು, ಅಥವಾ ಈ ರೋಗದಿಂದ ನರಳ್ತಾ ಇದ್ದರೆ ಮಾಸ್ಕ್ ಹಾಕ್ಕೊಳ್ಳೋ ಅಂಥದ್ದು.
ಹ್ಮ್ ಹ್ಮ್
ಇದು ನಮಗೆ ಒಂದು ಒಳ್ಳೆ ಪಾಠ ಕಲಿಸಿರೋ ಅಂಥದ್ದು ಕೋವಿಡ್.
ಹ್ಮ್
ಅದೂ ತುಂತುರು ಗಾಳಿ ಮುಖಾಂತರ ಒಬ್ಬರಿಂದ ಒಬ್ರಿಗೆ ಹರಡ್ತಾ ಇದೆ. ಮತ್ತು TBನೂ ಕೂಡ ಅದೇ ರೀತಿ, ಲೆಪ್ರಸಿನೂ ಅದೇ ರೀತಿ ಹರಡ್ತಾ ಇರೋದ್ರಿಂದ ಸೊ ಇದು ಒಂದು ನಾವು ಮೊಣಕೈನ ಹಿಂಗೆ ಅಡ್ಡ ಮಾಡಿಕೊಂಡು ಕೆಮ್ಮಬೇಕಾಗತ್ತೆ. ಮತ್ತು ಕಂಡು ಕಂಡಲ್ಲೇ ಉಗಿಬಾರ್ದು. ಮತ್ತು ಒಬ್ಬ ವ್ಯಕ್ತಿ ಏನು ನರಳ್ತಾ ಇದ್ದರೆ ಅವನು ಕ್ರಮಬದ್ಧವಾಗಿ ಎಷ್ಟು ನಿರ್ದಿಷ್ಟವಾದ ಅವಧಿಯವರೆಗೆ ಚಿಕಿತ್ಸೆ ತಗೋಬೇಕು ಅಂತ ವೈದ್ಯರು ಸಲಹೆ ಕೊಟ್ಟಿರ್ತಾರೆ, ಅದನ್ನು ಸರಿಯಾದ ರೀತಿಯಲ್ಲಿ ತಗೊಂಡಿದ್ದೇ ಆದರೆ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದನ್ನು ನಾವು ತಪ್ಪಿಸ್ಬೋದು.
ಈ ಜನಸಂಖ್ಯೆಯ ನಡುವೆ ಈಗ ಸಮುದಾಯದಲ್ಲಾಗಬಹುದು, ಈ ಒಂದು ಜನರ ಗುಂಪಲ್ಲಿ ಆ ಮನುಷ್ಯನಿಗೆ ಅದರ ಬಗ್ಗೆ ಅರಿವಿಲ್ಲದೇನೆ ಆ ರೋಗ ಉಲ್ಬಣ ಆಗಿರಬಹುದು. ಆ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಳ್ಬೇಕು ಅಂತ ಹೇಳುತ್ತೆ ಸಾರ್ವಜನಿಕವಾಗಿ?
ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾದ ಚಿಕಿತ್ಸೆ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಕಾಯಿಲೆ ಪತ್ತೆ ಆಗದಿರೋರಿಗೆ ನಾವು ಯಾವ ರೀತಿ ಅಂತಲೂ ಹೇಳೋಕ್ಕಾಗಲ್ಲ. ಒಂದು ಏನಂದರೆ, ಈಗ ಯಾವುದೇ ಒಬ್ಬ ವ್ಯಕ್ತಿಗೆ ಮಚ್ಚೆ ಕಾಣಿಸ್ಕೊಂಡ್ರೆ ಅಥವಾ ಮುಖದಲ್ಲಿ ತ್ವಚೆ ಕಡಿಮೆ ಆದರೆ, ಕೈಕಾಲಲ್ಲಿ ಜೋಮ್ ಬಂದರೆ, ಅವರು ವೈದ್ಯರಲ್ಲಾಗಿರ್ಬೋದು, ಆಶಾ ಕಾರ್ಯಕರ್ತರು, ನಮ್ಮ ಆರೋಗ್ಯ ಸಿಬ್ಬಂದಿ ವರ್ಗದವರು ತಮ್ಮ ಮನೆ ಮನೆ ಭೇಟಿ ಮಾಡುವಾಗ ಈ ಥರ ಇದೆ ಅಂತ ಹೇಳ್ಕೊಂಡಿದ್ದೆ ಆದರೆ ಮುನ್ನೆಚ್ಚರಿಕೆ ತಗೊಂಡು ಅವ್ರಿಗೇನಾದ್ರು ಬೇಗ ಕಾಯಿಲೆ ಪತ್ತೆ ಮಾಡಿ ಅವ್ರಿಗೆ ನಾವು ಚಿಕಿತ್ಸೆ ಕೊಡಿಸಿದ್ದೇ ಆದರೆ ಅವ್ರಿಗೂ ಬೇಗ ಕಾಯಿಲೆ ವಾಸಿಯಾಗುತ್ತೆ ಮತ್ತು ಇನ್ನೊಬ್ರಿಗೂ ಸ್ಪ್ರೆಡ್ ಆಗಲ್ಲ. ಇದು ಕಿಂಗ್ ಆಫ್ ಡಿಸೀಸಸ್ ಅಂತ ಹೇಳ್ತೀವಿ, ರಾಜರ ಕಾಯಿಲೆ. ರಾಜ ಮಹಾರಾಜರಲ್ಲೂ ಕಾಣಿಸ್ಕೊಳ್ಳುತ್ತೆ. ನಾವು ಬೇಲೂರು ಹಳೆಬೀಡುನಲ್ಲಿ ಆ ಶಿಲೆ ಕೆತ್ತನೆಯಲ್ಲಿ ನೋಡುವಾಗ ಆ ಗೈಡ್ಗಳು ತೋರಿಸ್ತಾರೆ, ಇದು ನೋಡಿ, ಇದು ಲೆಪ್ರಸಿ ಪ್ಯಾಚ್, ಇದು ಆ ರಾಜರಿಗಿತ್ತು, ಆ ಕಾಲದಲ್ಲೇ ಇತ್ತು ಅಂತ. ಅದೇ ರೀತಿ ಮಮ್ಮಿಗಳು ಈಜಿಪ್ಟಲ್ಲಿ ಏನಿದೆ ಅಲ್ಲೂ ಕೂಡ ಪತ್ತೆ ಆಗಿದೆ. ಅಂದರೆ ಇದಕ್ಕೆ ಸಾವಿರಾರು ವರ್ಷಗಟ್ಟಲೆ ಇತಿಹಾಸ ಇದೆ. ರಾಜರ ಕಾಯಿಲೆ ಅಂದರೆ ಅದು ಒಂಥರ ಆಭರಣ ಧರಿಸ್ದಂಗೆ, ಮುಖದ ಮೇಲೆಲ್ಲ ಮಚ್ಚೆ, ಆ ಥರ ಒಂದು ವಿಶೇಷತೆ ಈ ಕಾಯಿಲೆನೇ. ಯಾವುದೇ ಥರ ನೋವಿಲ್ಲ, ಸಾವಂತೂ ಬರೋದಿಲ್ಲ. ಈ ಕಾಯಿಲೆದು ಇನ್ನೊಂದು ವಿಶೇಷತೆ ಅಂದರೆ, ನನಗಿವತ್ತು ಸೋಂಕು ತಗಲಿದ್ರೆ ನಾಳೆನೇ ಕಾಯಿಲೆ ಬರೋದಿಲ್ಲ. ನನ್ನ ದೇಹದ ರೋಗ ನಿರೋಧಕ ಶಕ್ತಿ ಮೇಲೆ ಇರ್ತದೆ. ಈ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಒಕ್ಕಿದ್ರೆ, 100 ಜನಕ್ಕೆ ಒಕ್ಕಿದ್ರೆ 95 ಜನಕ್ಕೆ ಹೆಚ್ಚಿನ ಪಾಲು ಕಾಣಿಸಲ್ಲ. ಇನ್ನು 5ರಷ್ಟು ಕಾಣಿಸೋ ಅಂಥ ಸಾಧ್ಯತೆಗಳು ಇರ್ತವೆ. ಯಾವಾಗ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ ಆವಾಗ ಈ ಕಾಯಿಲೆ ಸ್ವರೂಪ ಕಾಣಿಸ್ಕೊಳ್ಳುತ್ತೆ.
ಹಾಗಾಗಿ ಪೌಷ್ಟಿಕತೆ ಇರ್ತಕ್ಕಂಥ ಆಹಾರವನ್ನು ಸೇವಿಸಬೇಕು ಅಂತ ಇನ್ನು ಸರ್, ಕೆಲವರು ಇದನ್ನು ಶಾಪ ಅಂತ ತಿಳ್ಕೊಂಡಿರ್ತಾರೆ, ಅಂಥವರಿಗೆ ನಿಮ್ಮ ಕಿವಿ ಮಾತು?
ಹೌದು ಹೌದು. ಇದು ಹಿಂದೆಯಿಂದನೂ ನಾವು ನೋಡ್ತಾ ಇದ್ದೀವಿ, ಚಲನಚಿತ್ರಗಳಲ್ಲೂ ಕೂಡ ಇದನ್ನು ವಿಶ್ಲೇಷಿಸಿದ್ದಾರೆ.
ಅದು ಯಾವುದೇ ಕಾರಣಕ್ಕೂ ಇದು ಒಂದು ಪಾಪ ಮಾಡಿದ್ದಾಗಲಿ ಬರೋದಿಲ್ಲ ಅಥವಾ ಶಾಪ ಮಾಡಿದರೆ ಬರೋದಿಲ್ಲ. ಇದು ಎಲ್ಲ ಸಾಂಕ್ರಾಮಿಕ ರೋಗಗಳು ಯಾವ ರೀತಿ ಬರ್ತವೆ ಅದೇ ರೀತಿ ಇದು ಹರಡೋದು.
ಇನ್ನು ಸರ್, ಕುಷ್ಠರೋಗದಿಂದ ಬಳಲ್ತಾ ಇರ್ತಕ್ಕಂಥ ಗರ್ಭಿಣಿಯರು ಅಥವಾ ಗರ್ಭಿಣಿಯರಿಗೆ ಈ ಒಂದು ಕುಷ್ಠರೋಗದ ಲಕ್ಷಣಗಳು ಕಂಡು ಬಂದಲ್ಲಿ ಗರ್ಭದಲ್ಲಿರ್ತಕ್ಕಂಥ ಮಗುವಿಗೆ ಕುಷ್ಠರೋಗ ಅಂಟುವ ಸಾಧ್ಯತೆ ಇದೆಯಾ?
ಗರ್ಭಿಣಿಯರು ಏನಾದರೂ ಈ ಕಾಯಿಲೆಯಿಂದ ನರಳ್ತಾ ಇದ್ದರೆ ಗರ್ಭಿಣಿಯಿಂದ ಮಗುಗೆ ಬರೋ ಸಾಧ್ಯತೆಯೂ ಇಲ್ಲ. ಸಾಮಾನ್ಯವಾಗಿ ಗರ್ಭಾವಸ್ಥೆಯಲ್ಲಿ ಈ ಕಾಯಿಲೆ ಸ್ಪ್ರೆಡ್ ಆಗಲ್ಲ. ಯಾಕೆಂದರೆ ಗರ್ಭಿಣಿಯಲ್ಲಿ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರ್ತದೆ, ಹಾಗಾಗಿ ಬರೋ ಸಾಧ್ಯತೆ ಕಡಿಮೆ ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ.
ಈಗ ಸರ್, ಬೇಕಾದಷ್ಟು ಕಾಯಿಲೆಗಳು ನಾವು ನೋಡಿದ್ದೀವಿ. ಪ್ರತಿದಿನ ತಮ್ಮ ಆಸ್ಪತ್ರೆಗೆ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಪಡೆಯೋದಕ್ಕೆ ಬರ್ತಾರೆ. ಅಂತಹವರಿಗೆ ಈ ರೋಗ ಅಂದರೆ ಕುಷ್ಠರೋಗ ತಗುಲಿದ್ರೆ ಆ ವ್ಯಕ್ತಿಯ ಚಿಕಿತ್ಸಾ ಕ್ರಮ ಹೇಗಿರುತ್ತೆ?
ಚಿಕಿತ್ಸಾ ಕ್ರಮ ಅನ್ನೋದಕ್ಕಿಂತ ನಾವು ಮೊದಲು ಈ ಕುಷ್ಠರೋಗನ ವಿಂಗಡಣೆ ಮಾಡ್ಕೊಳ್ತೀವಿ, ಕ್ಲಾಸಿಫಿಕೇಶನ್ ಮಾಡ್ಕೊಳ್ತೀವಿ. ಯಾಕೆ ಅಂದರೆ ಅದ್ರ ಮೇಲೆ ನಮಗೆ ಈ ಚಿಕಿತ್ಸಾ ಅವಧಿ ನಿರ್ಧಾರ ಮಾಡುವಂಥದ್ದು. ಎಲ್ಲ ಕುಷ್ಠರೋಗಿಗಳಿಗೆ ಒಂದೇ ರೀತಿ ಚಿಕಿತ್ಸೆ ಅಂತ ಅಲ್ಲ. ಇಲ್ಲಿ ಪಾಸಿಬ್ಯಾಸಿಲರಿ ಅಂತ ಹೇಳ್ತೀವಿ. ಪಾಸಿಬ್ಯಾಸಿಲರಿ ಅಂದರೆ ಕಡಿಮೆ ಬ್ಯಾಕ್ಟೀರಿಯಾ ಇರುವಂಥ ಸಾಂದ್ರತೆ, 5 ಮಚ್ಚೆಗಳಿಗಿನ್ನ ಕಡಿಮೆ ಇದ್ದರೆ ಅದಕ್ಕೆ ನಾವು ಪಾಸಿಬ್ಯಾಸಿಲರಿ ಅಂತ ಹೇಳ್ತೀವಿ. ಇಲ್ಲಿ ಯಾವುದೇ ನರಗಳು ಬಾಧೆ ಆಗಿರೋದಿಲ್ಲ. ಮತ್ತು ಇದಕ್ಕೆ ನಾವು ಚರ್ಮದ ಪರೀಕ್ಷೆನೂ ಮಾಡ್ತೀವಿ. ಈ ಚರ್ಮ ಪರೀಕ್ಷೆ ಮಾಡಿದಾಗ ನಮಗೆ ಯಾವುದೇ ಕ್ರಿಮಿ ಕಾಣಿಸಲ್ಲ. ಆ ಚರ್ಮದಲ್ಲಿ ಏನು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಕ್ರಿಮಿ ಕಾಣಿಸೋದಿಲ್ಲ. ಅದಕ್ಕೆ ಪಾಸಿಬ್ಯಾಸಿಲರಿ ಅಂತ ಹೇಳ್ತೀವಿ. ಈ ಪಾಸಿಬ್ಯಾಸಿಲರಿ ಚಿಕಿತ್ಸಾ ಅವಧಿ 6 ತಿಂಗಳು. 6 ತಿಂಗಳಂದರೆ ಕಾಯಿಲೆ ಪತ್ತೆಯಾಗಿ ಚಿಕಿತ್ಸೆ ಪ್ರಾರಂಭ ಆದಾಗಲಿಂದ 6 ತಿಂಗಳು ಅಥವಾ 6 ಪಲ್ಸ್ ಅಂತ ಹೇಳ್ತೀವಿ. 6ರಿಂದ 9 ತಿಂಗಳವರೆಗೂ ತಗೋಬಹುದು ಒಬ್ಬ ವ್ಯಕ್ತಿ. 9 ತಿಂಗಳೊಳಗೆ ಮುಗಿಸ್ಬೇಕಾಗತ್ತೆ. ಅದಕ್ಕಿಂತ
ಕಟ್ಟುನಿಟ್ಟಾಗಿ ಆತ ಪಾಲನೆ ಮಾಡಬೇಕು.
6 ತಿಂಗಳು ಕಡ್ಡಾಯವಾಗಿ ತಗೊಳ್ಳೇಬೇಕು. ಆಮೇಲೆ ಏನೋ ಕಾರಣಾಂತರದಿಂದ ಮಿಸ್ ಆದರೆ 9 ತಿಂಗಳವರೆಗೂ ನಾವು ಎಕ್ಸ್ಟೆಂಡ್ ಮಾಡ್ಬೋದು ಅಷ್ಟೇ. ಅದಕ್ಕಿಂತ ಮೀರಿ ಹೋದ್ರೆ ಕಷ್ಟ ಆಗುತ್ತೆ.
ಚಿಕಿತ್ಸೆಯನ್ನು ಪಡೆಯುವಾಗ ಸರ್, ದೈನಂದಿನ ಕೆಲಸ ಕಾರ್ಯಗಳನ್ನು ಮಾಡಬಹುದಾ ವ್ಯಕ್ತಿ?
ಅದನ್ನು ಮಾಡ್ಬೋದು, ಅದಕ್ಕೇನು ಯಾವುದೇ ಥರ ಅಡಚಣೆ ಏನಾಗಲಿ ಯಾವುದೂ ಇಲ್ಲ. 6 ತಿಂಗಳು ಚಿಕಿತ್ಸೆ ತಗೋಬೇಕಾಗತ್ತೆ. ಈ ಚಿಕಿತ್ಸೆಗೆ ನಾವು 3 ಥರ ಔಷಧಿಗಳು ಕೊಡ್ತೇವೆ. ಒಂದು ರಿಫ್ಯಾಂಪಿಸಿನ್ ಅಂತ, ಅದು ಬ್ಯಾಕ್ಟೀರಿಯಾನ ನಾಶ ಮಾಡಿಸುತ್ತೆ. 99% ಬರೀ ಒಂದು ಸಿಂಗಲ್ ಮಾತ್ರೆ ತಗೊಂಡ್ರೆ 99.9% ನಮ್ಮ ದೇಹದಲ್ಲಿ ಈ ಬ್ಯಾಕ್ಟೀರಿಯಾ ಇದ್ದರೆ ನಾಶ ಮಾಡುತ್ತೆ. ಅದ್ರ ಜೊತೆಗೆ ಕ್ಲೋಫಜಮೀನ್ ಅಂತ ಇನ್ನೊಂದು ಮಾತ್ರೆ ಇದೆ. ಯಾಕೆಂದರೆ ಈ ಬ್ಯಾಕ್ಟೀರಿಯಾಗಳು ಬೇರೆ ಬೇರೆ ಹಂತದಲ್ಲಿರ್ತವೆ.
ಬೇರೆ ಬೇರೆ ಹಂತದಲ್ಲಿರೋವಂಥ ಬ್ಯಾಕ್ಟೀರಿಯಾಗಳನ್ನ ಕೂಡ ನಾವು ನಾಶ ಮಾಡಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಬಹುವಿಧಾನ ಔಷಧಿ MDT ಅಂತ, ಮಲ್ಟಿ ಡ್ರಗ್ ಥೆರಪಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಬಹುವಿಧ ಔಷಧ ವಿಧಾನ ನಾವು ಈ ಲೆಪ್ರಸಿಗೆ ಅಳವಡಿಸ್ಕೊಂಡಿರೋದ್ರಿಂದ ನಾವು ಬರೀ ಒಂದೇ ಮಾತ್ರೆ ಕೊಡಲ್ಲ.
ಹ್ಮ್ ಹ್ಮ್
ಒಂದು ರಿಫ್ಯಾಂಪಿಸಿನ್ ಹೇಳಿದೆ, ಇನ್ನೊಂದು ಕ್ಲೋಫಜಮೀನ್ ಅಂತ ಹೇಳಿದೆ, ಡ್ಯಾಪ್ಸೋನ್ ಮಾತ್ರೆ ಕೊಡ್ತೇವೆ.
ಹ್ಮ್ ಹ್ಮ್
ಈ ಡ್ಯಾಪ್ಸೋನ್ ಮಾತ್ರೆ 6 ತಿಂಗಳು ನುಂಗಬೇಕಾಗತ್ತೆ.
ಹ್ಮ್
ರಿಫ್ಯಾಂಪಿಸಿನ್ನು ತಿಂಗಳಿಗೂ ಒಂದು ದಿವಸ ಮಾತ್ರ. ನಾನು ಯಾವತ್ತು ಇವತ್ತು ಪ್ರಾರಂಭ ಮಾಡಿದ್ದೀನಿ, ಇವತ್ತು ಒಂದು ಮಾತ್ರೆ ನುಂಗಿದ್ರೆ ಇದೇ ದಿನ ಮುಂದಿನ ತಿಂಗಳು ಮಾತ್ರೆ ನುಂಗಬೇಕು.
ಮಾತ್ರೆ ನುಂಗಬೇಕು. ಮತ್ತು ಆಹಾರ ಕ್ರಮಗಳು ಸರ್?
ಆಹಾರ ಕ್ರಮಗಳು ಏನು ಬೇಕಾದ್ರೂ ತಗೋಬೋದು.
ಹ್ಞೂ
ಇದಕ್ಕೆ ಯಾವುದೇ ಥರ ಪಥ್ಯ ಆಗಲಿ ಮತ್ತೊಂದಾಗಲಿ ಏನೂ ಇಲ್ಲ.
ಹ್ಞೂ ಸಸ್ಯಾಹಾರ ಆಗಿರಬಹುದು, ಮಾಂಸಾಹಾರ ಆಗಿರ್ಬೋದು.
ಅದಕ್ಕೇನು ಪಥ್ಯ ಅನ್ನೋದು ಇಲ್ಲವೇ ಇಲ್ಲ.
ಹ್ಞೂ
ನಮ್ಮಲ್ಲಿ ಕೆಲವರಿಗೆ ಮೂಢನಂಬಿಕೆ ಜಾಸ್ತಿ, ಶೀತ ಆಗಿಬಿಡುತ್ತೆ, ಮಾತ್ರೆ ನುಂಗ್ತಾ ಇದ್ದೀನಿ, ಆ ಥರ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಈ ಥರನೇ ಆಹಾರ ಪದ್ಧತಿ ತಗೊಳ್ಳಿ ಅಂತ ಹೇಳಲ್ಲ ಒಂದು ನಿಮಿಷ.
ಹ್ಞೂ
ಯಾಕೆಂದರೆ ಕೆಲವ್ರ ಮನೆಯಲ್ಲಿ ಸಸ್ಯಾಹಾರಿ ಇರ್ತಾರೆ, ಅವ್ರಿಗೆ ನಾವು ಶಾಕಾಹಾರಿ ತಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು.
ಒಟ್ಟಿನಲ್ಲಿ ಪೌಷ್ಟಿಕ ಆಹಾರ ತಗೊಳ್ಳಿ ಅಂತ ಹೇಳ್ಬೋದು ಅಷ್ಟೇ ಹೊರತು
ಹ್ಞೂ ಹ್ಞೂ ಇದೇ ಆಹಾರವನ್ನು ಸೇವಿಸಿ ಅಂತ ಹೇಳೋಂಗಿಲ್ಲ.
ಅವ್ರ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಯಾವ ರೀತಿ ಆಹಾರ ಸೇವನೆ ಮಾಡ್ತಾರೆ ಆ ಆಹಾರನ ಅವರು ಸೇವನೆ ಮಾಡ್ಬೋದು.
ಹ್ಞೂ ಹ್ಞೂ ಇನ್ನು ಸರ್, ಕಾಯಿಲೆ ಬಂದಿರುತ್ತೆ, ಅವರು ನೀವು ಹೇಳಿದಾಗೆ 9 ತಿಂಗಳು ಸಂಪೂರ್ಣವಾಗಿ ಚಿಕಿತ್ಸೆಯನ್ನು ಕಟ್ಟುನಿಟ್ಟಾಗಿ ತಗೊಂಡಿರ್ತಾರೆ. ಅಂತಹ ರೋಗಿಗಳು ಅಥವಾ ಅಂತಹ ವ್ಯಕ್ತಿಗಳಿಗೆ ಮತ್ತೆ ಈ ರೋಗ ಪುನರಾವರ್ತನೆ ಆಗುವಂತಹ ಸಾಧ್ಯತೆಗಳು ಇದೆಯಾ?
ಇದೆ.
ಹ್ಞೂ
ಎಷ್ಟು ಶೇಕಡ ಅಂತ ನಾವು ಹೇಳಲಿಕ್ಕಾಗಲ್ಲ, ಯಾರಿಗೆ ಬರುತ್ತೆ ಅಂತಲೂ ಹೇಳಲಿಕ್ಕಾಗಲ್ಲ.
ಹ್ಞೂ ಯಾವ ಕಾರಣದಿಂದ ಅದು ಪುನರಾವರ್ತನೆ ಆಗುತ್ತೆ ಸರ್?
ಕಾರಣಗಳು ಒಂದು, ಸರಿಯಾದ ಮೊದಲನೇ ಅವಧಿನಲ್ಲಿ ಅವ್ರ ಚಿಕಿತ್ಸೆಗೆ ಏನು ತಗೊಳ್ತಾ ಇರ್ತಾರೆ, ಆ ಚಿಕಿತ್ಸೆ ಕ್ರಮಬದ್ಧವಾಗಿ ಸರಿಯಾಗಿ ತಗೊಂಡಿದ್ದೇ ಆದರೆ ಮರುಕಳಿಸಲ್ಲ.
ಹ್ಞೂ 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 ಹ್ಞೂ
ಅಥವಾ ಒಂದು ವೇಳೆ ಅವರು ಚಿಕಿತ್ಸೆ ಪೂರ್ಣಗೊಳಿಸಿ ಮತ್ತೆ ಇನ್ನೊಬ್ಬರು ಸಂಪರ್ಕದಲ್ಲಿ ಅಥವಾ ಯಾರು ಕುಷ್ಠರೋಗದಿಂದ ನರಳ್ತಾ ಇದ್ದರೆ ಅವರಿಂದ ಬರೋ ಸಾಧ್ಯತೆಗಳು ಇರ್ತವೆ.
ಹ್ಞೂ ಅಂದರೆ ಇದು ಅಂಟು ರೋಗ ಅಂತ ಹೇಳಬಹುದಾ ಸರ್?
ಹೌದು ಹೌದು, ಅಂಟು ರೋಗ.
ಅಂಟು ರೋಗ ಅಂತ ಹೇಳಿದಾಗ ಸರ್, ನಮ್ಮ ಶ್ರೋತೃಗಳಲ್ಲಿ ಒಂದು ಆತಂಕ ಏನು ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಗಮನಿಸ್ತೀವಿ, ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಜನರು ಮನೆಯಲ್ಲಿ ಆಹಾರವನ್ನು ತಯಾರಿಸದೆ ಹೊರಗಡೆ ಹೋಟೆಲಲ್ಲಿ ಅವರು ಆಹಾರವನ್ನು ಸೇವಿಸ್ತಾರೆ ಅಥವಾ ನಿರಂತರವಾಗಿ ಅವರು ಆ ಒಂದು ಕ್ರಮವನ್ನು ಅನುಸರಿಸಬಹುದು. ಅವರವರ ವೈಯಕ್ತಿಕ ಕಾರಣಗಳಿಗೆ ಮನೆಯಲ್ಲಿ ಆಹಾರವನ್ನು ತಯಾರಿಸದ ಸಂದರ್ಭದಲ್ಲಿ ಕೂಡ ಅವರು ಹೋಟೆಲನ್ನು ಅವಲಂಬಿಸುವಂತಹ ಸಾಧ್ಯತೆ ಇರುತ್ತೆ. ಅಂತಹ ಜನರು ಹೊರಗಡೆ ಆಹಾರವನ್ನು ಸೇವಿಸೋದ್ರ ಪರಿಣಾಮ ಈ ಒಂದು ಕುಷ್ಠರೋಗ ಬರುವಂತಹ ಅಥವಾ ಅಂಟುವಂತಹ ಸಾಧ್ಯತೆ ಇದೆಯಾ? ಯಾಕೆ ಅಂತ ಹೇಳಿದ್ರೆ ನಮ್ಮ ಶ್ರೋತೃಗಳಿಗೆ ಇದೊಂದು ಅಂಟು ರೋಗ ಅಂತ ಹೇಳಿದ ಕೂಡಲೇ ಅವರಿಗೆ ಒಂದು ಆತಂಕ. ಹಾಗಾಗಿ ಈ ಒಂದು ಪ್ರಶ್ನೆ ತಮಗೆ.
ಆ ಥರ ವಿಚಾರದಲ್ಲಿ ನಾವು ನೋಡೋದಾದರೆ ಹೊರಗಡೆ ಆಹಾರ ತಿನ್ನೋದ್ರಿಂದ ಬರೋ ಅಂಥ ಸಾಧ್ಯತೆ ಇಲ್ಲ. ಇದು ನಾನು ಆಗಲೇ ಹೇಳಿದೆ, ತುಂತುರು ಹನಿ ಮುಖಾಂತರ ಹರಡುವಂಥದ್ದು ಒಂದು. ಯಾರು ಒಬ್ಬ ವ್ಯಕ್ತಿ ಕೆಮ್ಮಿದಾಗ ಸೀನ್ದಾಗ ಅವರು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಕಾಫ್ ಎಟಿಕ್ ಅಂತ ನಾವು ಹೇಳ್ತೀವಿ, ಅದನ್ನು ಪರಿಪಾಲಿಸಿದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡೋದನ್ನು ಕಡಿಮೆ ಮಾಡ್ಬೋದು. ಇನ್ನೊಂದು, ಚರ್ಮದ ಸಂಪರ್ಕ, ಬಾಧಿತ ರೋಗಿ ಯಾರು ಇರ್ತಾರೆ ಅಂಥವ್ರ ಜೊತೆ ನಾವು ನಿಕಟವಾಗಿ ದೀರ್ಘಾವಧಿ ಸಂಪರ್ಕ ಇರಬೇಕು. ಬರೀ ಸುಮ್ಮನೆ ಹಿಂಗೆ ಸ್ಕಿನ್ ಟಚ್ ಆದರೆ ಹಂಗೆ ಬರೋದಿಲ್ಲ. ಸೊ ಇದಕ್ಕೆ ಕಾಲಾವಕಾಶ ಕೆಲವೊಮ್ಮೆ ಒಂದು ದಿವಸ 2 ದಿವಸ ಇರ್ಬೋದು. ಹಾಗಾಗಿ ನಾವು ಸುಮ್ಮನೆ ಹೊರಗಡೆ ಹೋಗಿ ತಿಂಡಿ ತಿಂದಾಗ ಬರುತ್ತೆ ಆ ಥರ ಎಲ್ಲ ಏನೂ ನಾವು ಭಾವಿಸ್ಬಾರ್ದು.
ಈಗ ಸರ್, ಒಬ್ಬ ಆರೋಗ್ಯವಂತ ವ್ಯಕ್ತಿ ಬಹಳ ಶಿಸ್ತಿನಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ. ಆದರೂ ಕೂಡ ಅವರಿಗೆ ಕುಷ್ಠರೋಗ ಅಂಟಿದೆ ಅನ್ನೋದಾದರೆ ಕುಟುಂಬ ಅಥವಾ ಸಮಾಜ ಹೇಗೆ ಆ ವ್ಯಕ್ತಿಯನ್ನು ಕಾಣಬೇಕು?
ಮೊದಲನೇದಾಗಿ ಇದು ಒಬ್ಬ ರೋಗಿನ ನಾವು ಆಕ್ಸೆಪ್ಟ್ ಮಾಡಿಕೊಳ್ಳೇಬೇಕು. ರೋಗಿ ಫಸ್ಟು ನನಗೆ ಕಾಯಿಲೆ ಇದೆ ಅಂತ ಆಕ್ಸೆಪ್ಟ್ ಮಾಡಿಕೊಳ್ಳೇಬೇಕು, ಅಂದರೆ ಒಪ್ಕೊಳ್ಬೇಕು ಅಥವಾ ನನಗೆ ಕಾಯಿಲೆ ಇದೆ ಅಂತ ಅವನು ಒಪ್ಕೋಬೇಕಾಗತ್ತೆ. ಯಾಕೆಂದರೆ ಅದಕ್ಕೆ ನಿರ್ದಿಷ್ಟವಾದ ಒಂದು ವೈಜ್ಞಾನಿಕವಾಗಿ ನಾವು ತಪಾಸಣೆ ಮಾಡಿಸ್ತೀವಿ. ಸೊ ಅಲ್ಲಿ ಕನ್ಫರ್ಮ್ ಆಗುತ್ತೆ. ನನಗೆ ಕುಷ್ಠ ಬರುತ್ತಾ ಅಂತ ಗಾಬರಿ ಆಗುವಂಥ ಸಾಧ್ಯತೆ ಇಲ್ಲ. ಯಾರಿಗೆ ಯಾವಾಗ ಯಾವ ಕಾಯಿಲೆ ಬೇಕಾದರೂ ಬರೋ ಸಾಧ್ಯತೆಗಳಿದ್ದಾವೆ. ಸೊ ಹಾಗಾಗಿ ಇದು ಒಂದು ದೊಡ್ಡ ಕಾಯಿಲೆ ಏನಲ್ಲ. ಏನಂದರೆ ಇದಕ್ಕೆ ಚಿಕಿತ್ಸಾ ಅವಧಿ ದೀರ್ಘಾವಧಿ. ಹಾಗಾಗಿ ಅದನ್ನು ನಾವು ಕರೆಕ್ಟಾಗಿ ಚಿಕಿತ್ಸೆ ತಗೊಳ್ಬೇಕಾಗತ್ತೆ. ಒಂದು ಯಾರು ಆ ವ್ಯಕ್ತಿಗೆ. ಇನ್ನು ಮನೆಯಲ್ಲಿರುವಂಥ ಕುಟುಂಬಸ್ಥರು ಅವ್ರನ್ನ ನಾವು ಯಾವುದೇ ರೀತಿ ಕಳಂಕ ತೋರದೆ ತಾರತಮ್ಯ ಮಾಡೋದಾಗಲಿ, ಕೆಟ್ಟದಾಗಿ ಮಾತಾಡೋದಾಗಲಿ, ಆ ಥರ ಎಲ್ಲ ಮಾತಾಡಿದಾಗ ಆ ವ್ಯಕ್ತಿಗೆ ಬೇಜಾರಾಗುತ್ತೆ. ಯಾರಿಗೆ ಒಬ್ಬ ವ್ಯಕ್ತಿಗೆ ಮಾನಸಿಕವಾಗಿ ಕುಂದೋಗ್ಬಿಟ್ಟಿರ್ತಾರೆ ಏನೋ ಒಂದು ಕಾಯಿಲೆ ಬಂದಾಗ, ಅವ್ರಿಗೆ ನಾವು ಆತ್ಮಸ್ಥೈರ್ಯ ತುಂಬಬೇಕಾಗತ್ತೆ. ಏನು ವೈದ್ಯರು ಸಲಹೆ ಕೊಟ್ಟಿರ್ತಾರೆ ಆ ಸಲಹೆನ ಕುಟುಂಬಸ್ಥರು ಕೂಡ ಪರಿಪಾಲಿಸಬೇಕಾಗತ್ತೆ.
ಈಗ ಸರ್, ಯಾವುದೇ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಗೆ ಅಥವಾ ಒಬ್ಬ ಸದಸ್ಯನಿಗೆ ಈ ಒಂದು ಕುಷ್ಠರೋಗದ ಚಿಹ್ನೆ ಅಥವಾ ಲಕ್ಷಣಗಳು ಕಂಡುಬಂದು ಆತ ಚಿಕಿತ್ಸೆಗೆ ಒಳಗಾಗಬೇಕು ಅಂತ ಹೇಳಿದ್ರೆ ಹೇಗೆ ಕುಟುಂಬದವರು ಆರೈಕೆಯನ್ನು ಮಾಡಬೇಕಾಗತ್ತೆ?
ಆರೈಕೆ ಇದರಲ್ಲಿ ಏನು ವಿಶೇಷವಾದ ಆರೈಕೆ ಏನಿಲ್ಲ.
ಮಾತ್ರೆಗಳ ಸೇವನೆ ಸರಿಯಾದ ರೀತಿಯಲ್ಲಿ ಮಾಡಿದರೆ ಆದರೆ, ಚಿಕಿತ್ಸೆ ಸರಿಯಾಗಿ ತಗೊಂಡಿದ್ದೇ ಆದರೆ ಗುಣ ಆಗುತ್ತೆ. ಒಂದು ವೇಳೆ ಸರಿಯಾದ ರೀತಿಯಲ್ಲಿ ಅವರು ಮಾತ್ರೆಗಳು ಸೇವನೆ ಮಾಡಿಲ್ಲ, ಆ ಥರ ಏನಾದರೂ ಆಯಿತು ಅಂದರೆ ಅವ್ರಿಗೆ ಅಂಗವಿಕಲತೆ ಆಗೋ ಸಾಧ್ಯತೆಗಳಿದ್ದಾವೆ.
ಅಂಗ ಊನ ಆಗುವಂಥದ್ದು.
ಕೈ ಕಾಲಲ್ಲಿ ನಾವು ನೋಡಿದ್ದೀವಿ, ಚಿತ್ರಮಂದಿರಗಳ ಮುಂದೆ ಭಿಕ್ಷೆ ಬೇಡ್ತಾ ಇರೋವಂಥದ್ದು, ದೇವಸ್ಥಾನಗಳ ಮುಂದೆ ಎಲ್ಲ ಅವ್ರಿಗೆಲ್ಲ ಕೈಯೆಲ್ಲ ಬೆರಳೆಲ್ಲ ಇದು ಮಡಚ್ಕೊಂಡು ಗಾಯಗಳಾಗಿದ್ದಾವೆ.
ಹ್ಮ್ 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 ಹ್ಮ್
ಮುಖದಲ್ಲಿ ಒಂಥರ ಮೂಗು ಒಂದು ಕಂಬ ಏನಿದೆ ಅದು ಒಳಗಡೆ ಹೋದಂಗಾಗುತ್ತೆ. ಅದಕ್ಕೆ ನಾವು ಲಿಯೋನಿನ್ ಫೇಸಿಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಸಿಂಹದ ಮುಖ ನೀವು ಗಮನಿಸಿ, ಇದಕ್ಕೂ ಇದಕ್ಕೂ ಒಂದು ಅಂದಾಜು ಮಾಡಿದಾಗ ಲಿಯೋನಿನ್ ಫೇಸಿಸ್ ಅಂತ ಹೇಳ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್. ಅಂದರೆ ಸುಂದರವಾದ ಮುಖ, ಈ ರೋಗ ಬಂದು ಸರಿಯಾದ ಚಿಕಿತ್ಸಾ ಕ್ರಮವನ್ನು ಪಾಲನೆ ಮಾಡಲಿಲ್ಲ ಅಂದರೆ ನೀವು ಹೇಳೋ ಹಾಗೆ ವಿಕಾರ ಆಗುತ್ತೆ ಅಂತ ಹೇಳ್ಬಹುದು.
ಹೌದು.
ಇನ್ನು ಸರ್, ಕುಷ್ಠರೋಗ ಬಂದಿದೆ ಅಂತ ಆ ಮನುಷ್ಯನಿಗೆ ಗೊತ್ತಿದ್ರೂ ಕೂಡ ಆ ಮಚ್ಚೆ ಬಂದಿದ್ದರೆ ಬೇರೆಯವರು ತಪ್ಪು ತಿಳ್ಕೊಳ್ಬಹುದು ಅನ್ನೋ ಕಾರಣಕ್ಕೆ ಮುಚ್ಚಿಡೋ ಸಾಧ್ಯತೆ ಇರುತ್ತೆ. ಆ ರೀತಿ ಮುಚ್ಚಿಟ್ಟಾಗ ಮುಂದೆ ಆತ ಅನುಭವಿಸಬಹುದಾದಂತಹ ಒಂದು ಸ್ಥಿತಿ ಏನಾಗಿರುತ್ತೆ ಅಂತ ಹೇಳ್ತೀರಿ?
ಯಾವುದೇ ಒಂದು ರೋಗ ನಾವು ನೋಡಿದಾಗ, ಸಾಂಕ್ರಾಮಿಕ ರೋಗ ಆದರೆ ಒಂದು ನೋವಿರುತ್ತೆ, ಜ್ವರ ಬರುತ್ತೆ, ಕೆಮ್ಮಿರುತ್ತೆ.
ಹ್ಮ್ ಹ್ಮ್
ಈಗ TB ಕಾಯಿಲೆನಲ್ಲಿ ಕೆಮ್ಮು, ಜ್ವರ, ತೂಕ ಕಡಿಮೆ ಆಗೋದು, ಹಸುವಾಗದೇ ಇರೋದು. ಕೋವಿಡಲ್ಲಾದರೆ ಜ್ವರ ಬರುತ್ತೆ, ಶೀತ, ನೆಗಡಿ, ಮತ್ತು ಉಸಿರಾಟದ ತೊಂದರೆ ಆಗಿ ಹಾಸ್ಪಿಟಲೈಸೇಷನ್ ಎಲ್ಲ ಮಾಡ್ಕೊಳ್ಳೋವಂಥದ್ದು.
ಹ್ಮ್ ಹ್ಮ್
ಈ ಥರ ಯಾವುದೇ ಒಂದು ಕಾಯಿಲೆಗೆ ಒಂದು ರೋಗ ಲಕ್ಷಣಗಳಿರ್ತವೆ. ಈ ಕಾಯಿಲೆದು ರೋಗ ಲಕ್ಷಣ ಏನಂದರೆ, ಆ ಮಚ್ಚೆ ಏನಿದೆ ಅದು ಸ್ಪರ್ಶಜ್ಞಾನ ಇಲ್ಲದೆ ಇರೋದು. ಮಚ್ಚೆ ಇದೆ ಅಂತಲೇ ಗೊತ್ತಿರಲ್ಲ ಕೆಲವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಏನಕ್ಕೋ ಬಂದಿದೆ, ನೋವು ಇಲ್ವಲ್ಲ, ನೋವಿದ್ರೆ ತಾನೇ ನಾನು ವೈದ್ಯರ ಹತ್ರ ಹೋಗೋದು, ನೋವಿಲ್ಲದೆ ಇದ್ದಾಗ ನಾನು ಯಾಕೆ ಹೋಗಬೇಕು, ಏನಕ್ಕೋ ಬಂದಿರ್ಬೋದು ಅಂತ ಹೇಳ್ಕೊಂಡು ಸುಮಾರು ದಿವಸ ಹಾಗೆ ನಿರ್ಲಕ್ಷ್ಯ ಮಾಡಿ ಕಾಯಿಲೆ ಉಲ್ಬಣ ಆಗುತ್ತೆ.
ಹ್ಮ್ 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 ಹ್ಮ್. ಸರಿಗ, ಕಳೆದ ಜನವರಿ 30ರಿಂದ ಇದೇ ಫೆಬ್ರವರಿ 13ರವರೆಗೆ ರಾಷ್ಟ್ರಾದ್ಯಂತ ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನಾ ದಿನಾಚರಣೆಯನ್ನು ಆಚರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕುಷ್ಠರೋಗವನ್ನು ನಿರ್ಮೂಲನೆ ಮಾಡುವತ್ತ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಆರೋಗ್ಯ ಇಲಾಖೆ?
ಈಗ ನಿಮ್ಮ ವಾಹಿನಿ ಮುಖಾಂತರ ನಾವು ಜನರಿಗೆ ಅರಿವು ಮೂಡಿಸುವಂಥದ್ದು ಮಾಡ್ತಾಯಿದ್ದೀವಿ.
ಹ್ಮ್
ಪತ್ರಿಕಾ ಮಾಧ್ಯಮದಲ್ಲೂ ನಾವು ಕೂಡ ಒಂದು ಪ್ರಕಟಣೆ ಎಲ್ಲ ಕೊಡ್ತಾಯಿದ್ದೀವಿ.
ಹ್ಮ್
ಇದ್ರ ಜೊತೆಗೆ ಬೆಸ್ಟ್ ಕಮ್ಯುನಿಕೇಷನ್ ಅಂದರೆ ಇಂಟರ್ಪರ್ಸ್ನಲ್ ಕಮ್ಯುನಿಕೇಷನ್.
ಹ್ಮ್
ಯಾಕೆ ಅಂದರೆ ಕುಷ್ಠರೋಗದ ಬಗ್ಗೆ ಕೇಳ್ಬೋದು ಅಥವಾ ಓದ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ ವ್ಯಕ್ತಿ ಮಾತಾಡಿದಾಗ ಆ ಥರ, ಅಥವಾ ಒಬ್ಬ ವ್ಯಕ್ತಿ ಜೊತೆಗೆ ಅವರು ಹಂಚ್ಕೊಂಡಾಗ ಮಾತ್ರ ನಾವು ಈ ಕಾಯಿಲೆನ ಹೊರತರ್ಬೋದು. ಕೆಲವರು ಏನು ಮಾಡ್ತಾರೆ, ಈ ವಾಹಿನಿ ಮುಖಾಂತರ ಇವತ್ತೇನು ಮಾಹಿತಿ ತಗೊಂಡಿದ್ದಾರೆ ಅವರು ಕೂಡ ನಮ್ಮ ಆರೋಗ್ಯ ಸಹಾಯಕರ ಅಥವಾ ಆರೋಗ್ಯ ಸಿಬ್ಬಂದಿಯವ್ರನ್ನ ಸಂಪರ್ಕ ಮಾಡ್ಬೋದು. ಈಗಾಗಲೇ ನಡೀತಾ ಇದೆ. ನಮ್ಮ ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಸಿಬ್ಬಂದಿ ವರ್ಗದವರು ಮನೆ ಮನೆ ಭೇಟಿ ಮಾಡಿದಾಗ ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಫ್ಲ್ಯಾಶ್ ಕಾರ್ಡ್ ಕೊಟ್ಟಿದ್ದೀವಿ ಅವ್ರಿಗೆ. ಆ ಫ್ಲ್ಯಾಶ್ ಕಾರ್ಡನ್ನು ಇಟ್ಕೊಂಡು ತೋರಿಸ್ತಾರೆ, ಈ ಥರ ಮಚ್ಚೆ ಏನಾದರೂ ಇದೆಯಾ ಅಂತ ಹೇಳಿ. ಅವರು ಕೆಲವ್ರಿಗೆ ಮಚ್ಚೆ ಇದೆ ನನಗೆ ಹೇಳ್ಕೊಳ್ಳಿಕ್ಕೆ, ಅಟ್ಲೀಸ್ಟ್ ಆ ಚಿತ್ರ ನೋಡಿ ಆದರೂ ಇದೇ ಇಲ್ಲ ಅಂತ ಹೇಳೋದಾದರೂ ಆಯಿತು ಅಂದರೆ ಅವ್ರ ಹೆಸರನ್ನ ನಾವು ನೋಂದಾಯಿಸ್ಕೊಂಡು ಅವ್ರನ್ನ ಒಂದು ತಪಾಸಣೆಗೆ ಒಳಪಡಿಸ್ತೀವಿ. ಅಲ್ಲಿ ಏನಾದ್ರು ಲೆಪ್ರಸಿ ಅಂತ ಖಚಿತ ಪಡ್ಕೊಂಡ್ರೆ ಅವ್ರಿಗೆ ಚಿಕಿತ್ಸೆ ಅವಧಿ ನಾವು ಚಿಕಿತ್ಸೆ ಕೊಡ್ತೀವಿ. ಒಂದೊಂದ್ಸಲಿ ಏನಾಗುತ್ತೆ, ಇದೇ ಕಾಯಿಲೆ ಬೇರೆ ಬೇರೆ ಕಾಯಿಲೆ ಸ್ವರೂಪದಲ್ಲಿ ಕಾಣಿಸ್ಬೋದು. ಸೋರಿಯಾಸಿಸ್ ಅಂತ ಇದೆ, ಬೇರೆ ಇನ್ನೊಂದು ಬೇರೆ ಕಾಯಿಲೆ, ಚರ್ಮದ ಬೇರೆ ಬೇರೆ ಕಾಯಿಲೆಗಳಿದ್ದಾವೆ. ತಪ್ಪಾಗಿ ನಾವು ಲೆಪ್ರಸಿ ಅಂತಲೂ ಹೇಳೋ ಅಂಥ ಸಾಧ್ಯತೆಗಳು ಇರ್ತವೆ. ಅದಕ್ಕೆ ನಾವು ಕನ್ಫರ್ಮ್ ಮಾಡಬೇಕಾದ್ರೆ ಅದಕ್ಕೆ ಚರ್ಮ ಪರೀಕ್ಷೆ, ಚರ್ಮದಿಂದ ರಕ್ತ ತೆಗೆದು ಕ್ರಿಮಿ ಇದೆಯಾ ಇಲ್ವಾ ಅಂತ ನೋಡ್ತೀವಿ. ಅದು ಚರ್ಮ ರೋಗ ತಜ್ಞರ ಮುಖಾಂತರ ನಾವು ಪರೀಕ್ಷೆಗೆ ಒಳಪಡಿಸಿ ಅವ್ರಿಗೆ ಖಚಿತಪಡಿಸಿ ಚಿಕಿತ್ಸೆ ಕೊಡಿಸೋವಂಥ ವ್ಯವಸ್ಥೆ. ಇಲ್ಲಿ ಏನಾಗ್ತದೆ ಅಂದರೆ, ಈ ವಲಸೆ ಬಂದಿರೋವಂಥವ್ರು ಬೇರೆ ಬೇರೆ ರಾಜ್ಯಗಳಲ್ಲಿ, ಉದಾಹರಣೆಗೆ ನಮ್ಮ ದೇಶದಲ್ಲಿ ವೆಸ್ಟ್ ಬೆಂಗಾಲ್, ಜಾರ್ಖಂಡ್, ಒರಿಸ್ಸಾ, ತಮಿಳುನಾಡು, ಆಂಧ್ರ ಪ್ರದೇಶ್, ಇಲ್ಲೆಲ್ಲ ಹೆಚ್ಚಿನ ಪ್ರಕರಣಗಳು ಪತ್ತೆ ಆಗ್ತಾ ಇರೋವಂಥದ್ದು. ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ ಚಾಮರಾಜನಗರ, ಮಂಡ್ಯ, ಬಳ್ಳಾರಿ ಆ ಭಾಗದಲ್ಲಿ ಸ್ವಲ್ಪ ಈ ಲೆಪ್ರಸಿ ಸಾಂದ್ರತೆ ಜಾಸ್ತಿ ಇರೋವಂಥದ್ದು. ಅವರು ಏನು ಇಲ್ಲಿ ಕಾಫಿ ತೋಟದ ಕೆಲಸಕ್ಕಾಗಿರ್ಬೋದು, ಬೇರೆ ಇನ್ಯಾವ್ದಾದ್ರು ವಲಸೆ ಬಂದಾಗ ಅಂಥವರಲ್ಲಿ ಕಾಣಿಸ್ಕೊಳ್ತಾ ಇದೆ ಹೊರತು, ಜನರಲಿ ನಾನು ತಮ್ಮ ವಾಹಿನಿ ಮುಖಾಂತರ ಒಂದು ಕೇಳ್ಕೊಳ್ಳೋದೇನು ಅಂದರೆ, ಯಾವುದೇ ಸಾಂಕ್ರಾಮಿಕ ರೋಗ ಬರಲಿ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಕಾಯಿಲೆ ಆಗಲಿ ಅದಕ್ಕೆ ಒಂದು ನಿರ್ದಿಷ್ಟವಾದ ಔಷಧಿಗಳಿದ್ದಾವೆ. ಆ ಔಷಧಿಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ವೈದ್ಯರ ಸಲಹೆ ಮೇರೆಗೆ ಚಿಕಿತ್ಸೆ ತಗೊಂಡಿದ್ದೇ ಆದರೆ ಖಂಡಿತವಾಗ್ಲೂ ಗುಣಪಡಿಸ್ಬೋದು. ಒಂದು. ಎರಡನೇದು, ರೋಗಿಗಳು ಈಗಾಗಲೇ ಚಿಕಿತ್ಸೆ ತಗೊಳ್ತಾ ಇರ್ತಾರೆ. ಕೆಲವು ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ, ಮಾತ್ರೆಗಳಿಂದ ಕೆಲವು ಸಣ್ಣ ಪುಟ್ಟ ಸೈಡ್ ಎಫೆಕ್ಟ್ಸ್ ಆಗ್ತವೆ. ಆ ಸೈಡ್ ಎಫೆಕ್ಟ್ಸ್ ಆಗೋದು ಅದನ್ನು ಅವರು ಸಾಮಾನ್ಯವಾಗಿ ಅದು ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗುತ್ತೆ, ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಅದು ದೀರ್ಘಾವಧಿ ಇದೆ ಅಥವಾ ತೊಂದರೆ ಕೊಡ್ತಾ ಇದೆ ಅಂದರೆ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿರ್ಬೋದು ಅಥವಾ ನಮ್ಮ ಆರೋಗ್ಯ ಸಿಬ್ಬಂದಿ ಅವ್ರನ್ನ ಸಂಪರ್ಕ ಮಾಡಿ ಅವರ ಸಲಹೆ ಸೂಚನೆ ತಗೊಂಡು ನಂತರ ಕಾಯಿಲೆಗೆ ಬೇರೆ ಮಾತ್ರೆ ತಗೋಬೇಕಾ ಬೇಡವಾ ಅಂತ ಅದು ವೈದ್ಯರು ನಿರ್ಧಾರ ಮಾಡ್ತಾರೆ.
ಸರ್, ನೀವು ಹೇಳಿದ್ರಿ ಸ್ಪರ್ಶ ಕುರಿತು ಅರಿವು ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂತ. ಈ ಅರಿವು ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ ಈ ವರ್ಷದ ಘೋಷವಾಕ್ಯ ಏನಿದೆ ಸರ್?
ಕಳಂಕವನ್ನು ಕೊನೆಗೊಳಿಸಿ ಘನತೆಯನ್ನು ಎತ್ತಿ ಹಿಡಿಯಿರಿ.
ಒಳ್ಳೆಯದು ಸರ್, ಇಷ್ಟು ಹೊತ್ತು ನಮ್ಮ ಸ್ಟುಡಿಯೋಗೆ ಬಂದು ಕುಷ್ಠರೋಗ ಅಂದರೆ ಏನು, ಕುಷ್ಠರೋಗಕ್ಕೆ ಕಾರಣ, ಚಿಕಿತ್ಸಾ ಕ್ರಮಗಳು ಹಾಗೂ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳುವುದರ ಮುಖಾಂತರ ಕುಷ್ಠರೋಗ ಬಾರದ ಹಾಗೆ ನಿಯಂತ್ರಣ ಮಾಡಿಕೊಳ್ಳಬಹುದು ಎನ್ನುವಂತಹ ಮಾಹಿತಿಯನ್ನು ತಾವು ನಮ್ಮ ಶ್ರೋತೃಗಳಿಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಿ. ಹಾಗಾಗಿ ತಮಗೆ ಶ್ರೋತೃಗಳ ಪರವಾಗಿ ಹಾಗೂ ಆಕಾಶವಾಣಿಯ ಪರವಾಗಿ ಧನ್ಯವಾದಗಳು.
ತಮಗೂ ಮತ್ತು ಶ್ರೋತೃಗಳಿಗೆಲ್ಲರಿಗೂ ಧನ್ಯವಾದಗಳು.
ಕೇಳಿದ್ರಲ್ಲ ಶ್ರೋತೃಗಳೇ, ಸ್ಪರ್ಶ ಕುರಿತು ಅರಿವು ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ ಕಳಂಕವನ್ನು ಕೊನೆಗೊಳಿಸಿ ಘನತೆಯನ್ನು ಎತ್ತಿ ಹಿಡಿಯಿರಿ ಈ ಒಂದು ಘೋಷವಾಕ್ಯವನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಆರೋಗ್ಯ ಇಲಾಖೆ ಅಂದರೆ ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನಾ ದಿನಾಚರಣೆ ಅಂದರೆ ಕುಷ್ಠರೋಗ ವಿರೋಧಿ ದಿನದ ಆಚರಣೆಯ ಈ ಸಂದರ್ಭದಲ್ಲಿ ನಾವು ಆರೋಗ್ಯ ಇಲಾಖೆಯ ಆಶಾ ಕಾರ್ಯಕರ್ತೆಯರಾಗಿರಬಹುದು, ಸಿಬ್ಬಂದಿ ವರ್ಗದವರಾಗಿರಬಹುದು, ನಮ್ಮ ಮನೆಗಳಿಗೆ ಬಂದಾಗ ಅವರೊಂದಿಗೆ ಸಹಕರಿಸೋಣ. ನಮ್ಮ ಆರೋಗ್ಯಕ್ಕಾಗಿ ಸದಾ ಅವರು ಶ್ರಮಿಸುತ್ತಿರುವಾಗ ನಾವು ಅವರ ಕೆಲಸಗಳಿಗೆ ಸಹಕಾರವನ್ನು ಕೊಟ್ಟು ಈ ಒಂದು ಆಂದೋಲನ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಇವತ್ತಿನ ಆರೋಗ್ಯ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮವನ್ನು ಪ್ರೀತಿಯಿಂದ ಆಲಿಸಿದ ನಮ್ಮೆಲ್ಲ ಶ್ರೋತೃಗಳಿಗೆ ಮತ್ತೊಮ್ಮೆ ನಮಸ್ಕಾರ.
ಇದುವರೆಗೆ ಕುಷ್ಠರೋಗ ಕಾರಣ, ಚಿಕಿತ್ಸೆ ಹಾಗೂ ನಿಯಂತ್ರಣ ಈ ಕುರಿತು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಆನಂದ್ ಎನ್ ಅವರೊಂದಿಗೆ ಎಂ ಶಕುಂತಲಾ ಅವರು ನಡೆಸಿದ ಸಂದರ್ಶನ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.